ಮಹಾಭಾರತದ ಸಂಗತಿಗಳನ್ನು ಆಧರಿಸಿ ಇಂದು ಋತುಗಳು ಹಾಗೂ ಚಂದ್ರಮಾಸದ ಬಗ್ಗೆ ಕೆಲವೊಂದಿಷ್ಟು ಆಸಕ್ತಿಕರ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ಈ ಆಸಕ್ತಿಕರ ಸಂಗತಿಗಳಲ್ಲಿ ಮಹಾಭಾರತ ಗ್ರಂಥವನ್ನಾಧರಿಸಿ ನಡೆದಿರಬಹುದಾದಂತಹ ಮತ್ತು ಋತುಗಳ ಬಗ್ಗೆ ಹೇಳಿರುವಂತಹ ನಿಖರವಾದ ಮಾಹಿತಿಗಳನ್ನು ನೋಡೋಣ. ಶಾಂತಿ ಪರ್ವ ಅಧ್ಯಾಯ ನೂರರಲ್ಲಿ ಹೇಳಿರುವಂತೆ ಕಡು ಬೇಸಿಗೆ ಅಥವಾ ವಿಪರೀತ ಚಳಿ ಇಲ್ಲದ ಚೈತ್ರ ಮಾಸದಲ್ಲಿ ಯುದ್ಧವನ್ನು ಆರಂಭಿಸಬೇಕು. ಇಲ್ಲಿ ಹೇಳಿರುವ ಹಾಗೆ ಚಳಿಗಾಲದ ಬೆಳೆಗಳು ಚೈತ್ರದಲ್ಲಿ ಹಾಗೂ ಮಳೆಗಾಲದ ಬೆಳೆಗಳು ಮಾರ್ಗಶಿರ ಮಾಸದಲ್ಲಿ ಕೊಯ್ಲಿಗೆ ಸಿದ್ಧವಾಗಿರುತ್ತವೆ. ಆದ್ದರಿಂದ ಧಾನ್ಯ ಹಾಗೂ ಹುಲ್ಲು ನೀರಿನ ಅಭಾವ ಉಂಟಾಗುವುದಿಲ್ಲ. ಆದ್ದರಿಂದ ಮಹಾಭಾರತದ ಯುದ್ಧ ಮಾಡಲು ಸೈನಿಕರಿಗೆ ಹಾಗೂ ಪ್ರಾಣಿಗಳಿಗೆ ನೀರಿನ ಅಭಾವ ಮತ್ತು ಧಾನ್ಯದ ಅಭಾವ ಉಂಟಾಗುವುದಿಲ್ಲ ಎಂಬುದು ಇಲ್ಲಿ ಸಮಂಜಸವಾಗಿ ಅರ್ಥವಾಗುತ್ತದೆ. ಈ ಸಂಗತಿಯನ್ನು ಪುನರ್ವಸು ನಕ್ಷತ್ರದಲ್ಲಿ ವಸಂತ ಸಂಪಾತವಿದ್ದಾಗ ಸರಿಹೋಗುತ್ತದೆಯೇ ಹೇಗೋ ನೋಡೋಣ. ವಸಂತ ಸಂಪಾತವು ದಕ್ಷಿಣಾಯನವು ಪ್ರಾರಂಭವಾಗುವ ಕಾಲದಲ್ಲಿ ಸೂರ್ಯನು ಪುನರ್ವಸು ನಕ್ಷತ್ರದಲ್ಲಿರುವಾಗ, ಸೂರ್ಯನು ಹಸ್ತ ನಕ್ಷತ್ರದಲ್ಲಿರುವಾಗ ಅಂದರೆ ಭಾದ್ರಪದ ಚಂದ್ರಮಾಸ ಬರುತ್ತದೆ. ಆದ್ದರಿಂದ ಸಹಜವಾಗಿ ಚಂದ್ರಮಾಸ ಭಾದ್ರಪದದಲ್ಲಿ ಮಳೆಗಾಲ ಪ್ರಾರಂಭವಾಗಿರಬೇಕು. ಭಾದ್ರಪದ, ಅಶ್ವಿನಿ, ಕಾರ್ತಿಕ ಈ ಮೂರು ತಿಂಗಳು ಮಳೆಗಾಲದ ಮಳೆ ಸುರಿದು ಹೋದ ನಂತರ ಮಾರ್ಗಶಿರ ಮಾಸದಲ್ಲಿ ಅಲ್ಪ ಸ್ವಲ್ಪ ಹವಾಮಾನದಲ್ಲಿ ಚಳಿಯಿದ್ದು ಅದು ಉತ್ಸಾಹವರ್ಧಕವಾಗಿರುತ್ತದೆ. ಮಾಸಾನಾಂ ಮಾರ್ಗಶೀರ್ಷೋಹಂ ಎಂದು ಶ್ರೀಕೃಷ್ಣ ಹೇಳಿರುತ್ತಾನೆ. ವಸಂತ ಸಂಪಾತವು ಪುನರ್ವಸುವಿನಲ್ಲಿದ್ದಾಗ ಉತ್ತರಾಯಣವು ಪ್ರಾರಂಭವಾಗುವ ಕಾಲವು ರೇವತಿ ನಕ್ಷತ್ರದಲ್ಲಿ ಸೂರ್ಯನು ಇರುವಾಗ ಬರುತ್ತದೆ. ಅಂದರೆ ಆಗ ಫಾಲ್ಗುಣ ಮಾಸವಿರುತ್ತದೆ. ಫಾಲ್ಗುಣ ಮಾಸದಲ್ಲಿ ಉತ್ತರಾಯಣವು ಪ್ರಾರಂಭವಾದಾಗ ಚಳಿಯ ತೀವ್ರತೆಯು ಕಡಿಮೆಯಾಗುತ್ತದೆ. ಚೈತ್ರ ಮಾಸವು ಯುದ್ಧಕ್ಕೆ ಯೋಗ್ಯ ಕಾಲವೆಂದು ನಿರ್ಣಯವಾಗುತ್ತದೆ.